ಹಾಯ್ ಸ್ನೇಹಿತರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ ನಾನು. ಇಲ್ಲಿ ನೋಡಿ, ಇವತ್ತು ನಾನು bangda fry ಮಾಡೋದು ಹೇಗಂತ ಹೇಳ್ಕೊಡ್ತೇನೆ. ನೋಡಿ, ಬಂಗಡನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಕ್ಲೀನ್ ಮಾಡಿ ಈ ಥರ ಗೆರೆಯನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಇವಾಗ ನಾನು ಒಂದು ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತೇನೆ ನಾನು ಉಪ್ಪು ಹಾಕಿ. ನೋಡಿ, ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಒಂದು 5 ನಿಮಿಷ ಹಾಗೆ ಇಟ್ಕೊಳ್ತೇನೆ ನಾನು. ಮೀನು ಫ್ರೈ ಮಾಡಲಿಕ್ಕೆ ಏನೇನು ಮಸಾಲ ಬೇಕಂತ ಹೇಳಿ ತೋರಿಸ್ಕೊಡ್ತೇನೆ ನಿಮಗೆ. ಮೆಣಸಿನ ಪುಡಿ ಒಂದು 4 ಚಮಚ ಹಾಕ್ಕೊಳ್ತೇನೆ ನಾನು ಮೆಣಸಿನ ಪುಡಿಯನ್ನು. ಅರಿಶಿನ ಪುಡಿ ಅರ್ಧ ಚಮಚ ಹಾಕ್ಕೊಳ್ತೇನೆ. ನೋಡಿ, ಒಂದು ಬೆಳ್ಳುಳ್ಳಿ ಗಡ್ಡೆಯನ್ನು ತಗೊಂಡು ಸಿಪ್ಪೆಯನ್ನು ತೆಗೆದಿಟ್ಕೊಂಡು ಈ ಥರ ಜಜ್ಜಿ ಇಟ್ಕೊಂಡಿದ್ದೇನೆ, ಇದನ್ನು ಹಾಕ್ಕೊಳ್ತೇನೆ. ಹಾಗೆ ಮೀನಿಗೆ ಹಾಕ್ಕೊಂಡಿದ್ದೇನಲ್ಲ ಮೊದಲೇ, ಅದಕ್ಕಾಗಿ ಒಂದು 1/4 ಚಮಚ ಆಗೋಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ಹಾಗೆ ಇದಕ್ಕೆ 1 ಚಮಚ ಆಗೋಷ್ಟು ವೆನೆಗರನ್ನು ಹಾಕ್ಕೊಳ್ತೇನೆ. ವೆನೆಗರ್ ಇಲ್ಲ ಅಂತಂದರೆ ಒಂದು ಅರ್ಧ ಕಡಿ ಆಗೋಷ್ಟು ಲಿಂಬನ್ನು ಹಾಕ್ಕೊಳ್ಬೋದು ನೀವು. ನಾನಿವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ತೇನೆ ಚೆನ್ನಾಗಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಡ್ರೈ ಆಯಿತು. ನಾನು ಇದಕ್ಕೊಂದು ಸ್ವಲ್ಪ ಈಗ ನೀರನ್ನು ಹಾಕ್ಕೊಳ್ತೇನೆ ನಾನು. ಒಂದೇ ಸಲ ನೀರನ್ನು ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಳಿ. ಭಾಳ ಮಸಾಲ ತೆಳುವಾಗಿದ್ದರೂ ಚೆನ್ನಾಗಾಗೋದಿಲ್ಲ. ಮತ್ತೊಂದು ಸ್ವಲ್ಪ ಹಾಕ್ಕೊಳ್ತೇನೆ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ.
ಇಲ್ಲಿ ನೋಡಿ, ಮಸಾಲೆ ಈ ರೀತಿ ರೆಡಿಯಾಗಿದೆ. ಇವಾಗ ನಾನು ಒಂದೊಂದೇ ಮೀನು ತಗೊಂಡು ಮಸಾಲೆ ಹಚ್ಕೊಳ್ತೇನೆ. ಹೀಗೆ ಎಲ್ಲ ಮೀನಿಗೆ ಮಸಾಲೆ ಹಚ್ಕೊಳ್ತೇನೆ ನಾನು ಇವಾಗ. ಇದೇ ರೀತಿ ಮಸಾಲೆ ಹಚ್ಕೊಂಡ್ರೆ ಆಯ್ತು ಎಲ್ಲ ಮೀನಿಗೂ. ನೋಡಿ, ಈ ರೀತಿಯಾಗಿ ಮಸಾಲೆಯನ್ನು ಹಚ್ಚಿಟ್ಕೊಂಡಿದ್ದೇನೆ. ಈಗ ಒಂದು 5ರಿಂದ 10 ನಿಮಿಷ ಹಾಗೆ ಇಡ್ತೇನೆ ನಾನು, ಮಸಾಲೆ ಚೆನ್ನಾಗಿ ತಾಕೊಳ್ಳಿ ಅಂತ ಹೇಳಲಿಕ್ಕೆ. ಒಂದು 5ರಿಂದ 10 ನಿಮಿಷ ಇಟ್ಕೊಂಡಿದ್ದೀನಲ್ಲ, ಈಗ ಈ ಮೀನು ಎಷ್ಟು ಚೆನ್ನಾಗಿ ಮಸಾಲೆ ಹಿಡ್ಕೊಂಡಿದ್ದು ನೋಡಿ ಇದಕ್ಕೆ. ನೋಡಿ, ನಾನಿವಾಗ ಒಂದು ಪ್ಲೇಟಲ್ಲಿ ರವನ್ನು ತಗೊಳ್ತೇನೆ. ನೋಡಿ, ತಗೊಂಡಿದ್ದೇನೆ. ಸ್ವಲ್ಪ ನಾನ್ ಸ್ಟಿಕ್ಕಿಗೆ ಎಣ್ಣೆಯನ್ನು ಹಚ್ಕೊಳ್ತೇನೆ ನಾನು. ನೋಡಿ, ಈ ರೀತಿಯಾಗಿ ಮೀನು ತಗೊಂಡು ರವೆ ಹಚ್ಕೊಂಡು ಅಷ್ಟು ಮೀನು ಒಂದೇ ಸಲ ಫ್ರೈ ಮಾಡ್ಕೊಳ್ಬೇಕಂತ ಇಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟಷ್ಟೇ ಮಾಡ್ಕೊಳ್ಳಿಕ್ಕೂ ಆಗುತ್ತೆ. ಬಾಕಿ ಮೀನು ಹಾಗೆ ಸೈಡ್ ತೆಗೆದಿಟ್ಕೊಳ್ಬೋದು. ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ನಾನು ನೋಡಿ ಒಂದು 3 ಮೀನನ್ನು ಫ್ರೈ ಮಾಡ್ಕೊಳ್ತೇನೆ. ನೋಡಿ, ಈಗ ಇದಕ್ಕೆ ಒಂದು ಚಮಚ ಆಗುವಷ್ಟು ಎಣ್ಣೆನ ಹಾಕೊಳ್ತೇನೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಮತ್ತೊಂದು ಸ್ವಲ್ಪ ಹಾಕ್ಕೊಂಡಿದ್ದೇನೆ. 5 ನಿಮಿಷ ಹೀಗೆ ಬೇಯಲಿ. ನೋಡಿ, ಇವಾಗ ಮಡ್ಚ್ಕೊಳ್ತೇನೆ ನಾನು ಇದನ್ನು.
ಮತ್ತೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೇನೆ. ಒಂದು 5-5 ನಿಮಿಷ ಹೀಗೆ ಇಟ್ಕೊಂಡ್ರೆ ಸಾಕು. ನೋಡಿ, ಮತ್ತೊಂದು 5 ನಿಮಿಷ ಹಾಗೆ ಇಟ್ಕೊಳ್ತೇನೆ ನಾನು. ಇಲ್ಲಿ ನೋಡಿ, ಮತ್ತೆ ಮರ್ಚ್ಕೊಳ್ತೇನೆ ನಾನು ಅದನ್ನು. ಮತ್ತೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೇನೆ. ಜಾಸ್ತಿ ಎಣ್ಣೆ ಹಾಕಿದ್ರು ಒಂಥರ ಎಣ್ಣೆ ಎಣ್ಣೆ ಆಗಿಬಿಡತ್ತೆ ಮೀನು ಫ್ರೈ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋದು. ಈಗಾಯಿತು, ಮತ್ತೆ ಹಾಕ್ಕೊಳ್ಳೋದಿಲ್ಲ ಎಣ್ಣೆಯನ್ನು. ಇಲ್ಲಿ ನೋಡಿ, ಮತ್ತೊಮ್ಮೆ ಇದೇ ರೀತಿ ಮರ್ಚ್ಕೊಳ್ತೇನೆ. ನೋಡಿ, ಮತ್ತೊಮ್ಮೆ ಇದೇ ರೀತಿ ಮರ್ಚ್ಕೊಳ್ತೇನೆ. ನಿಮ್ಗೆ ತುಂಬ ಡ್ರೈಯಾಗಿ ಮೀನು ಬೇಕಂತಂದರೆ ಡ್ರೈ ಮಾಡ್ಕೊಳ್ಬೋದು ಮೀನನ್ನು. ಇಲ್ಲ ಹೀಗೆ ಮೆದುನೇ ಅಂದರೆ ಸ್ಮೂತೇ ಇರಬೇಕಂತಂದರೆ ಸ್ಮೂತಾಗಿ ಇಟ್ಕೊಳ್ಬೋದು. ನಾನು ಒಂಚೂರು ಡ್ರೈ ಮಾಡ್ಕೊಳ್ತೇನೆ ಮೀನನ್ನು. ತಿನ್ನಲಿಕ್ಕೆ ಏನೋ ಒಂಥರ ಚೆನ್ನಾಗಾಗುತ್ತೆ ಡ್ರೈ ಇದ್ದರೆ. ಇಲ್ಲಿ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಡ್ರೈ ಆಗಬೇಕು, ಚೆನ್ನಾಗಾಗುತ್ತೆ. ಮತ್ತೊಂದು 5 ನಿಮಿಷ ಇಟ್ಕೊಳ್ತೇನೆ ನಾನು ಅಷ್ಟೇ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಮೀನು ಫ್ರೈ. ಈ ರೀತಿ ಆಗಬೇಕು, ಚೆನ್ನಾಗಾಗತ್ತೆ ತಿನ್ನಲಿಕ್ಕೆ. ಇಲ್ಲಿ ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.